ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡು ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ಬ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ಆಲ್ಮೋಸ್ಟ್ ಎಲ್ಲ ಅಡುಗೆ ಕೆಲಸ ಆಗೈತಿ ಮುಕ್ಕಾಲು ಪರ್ಸೆಂಟ್ ಅಷ್ಟು. ಸೊ ರೊಟ್ಟಿ ಆಗೈತಿ, ಪಲ್ಯ ಆಗೈತಿ. ರಾಜಗಿರಿ ಸೊಪ್ಪು ತೊಗೊಂಬಂದಿರಲ್ಲ ನನ್ನ ಹಸ್ಬೆಂಡ್. ಸೊ ರಾಜಗಿರಿ ಸೊಪ್ಪಿಂದ ಪಲ್ಯ ಮಾಡೈತಿ, ರೊಟ್ಟಿನೂ ಮಾಡೋದಾಗೈತಿ. ಸೊ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿ ನೋಡ್ರಿ. ಮಕ್ಕಳದ್ದು ಇವತ್ತು ಟ್ಯೂಷನ್ ಇಲ್ಲ. ಸೊ ಟ್ಯೂಷನ್ ಇಲ್ಲಾರ್ದಕ್ಕೆ ಆರಾಮ್ ಮಲ್ಕೊಂಡಾರ. ಸೊ ಈಗ ಜಸ್ಟ್ ಅರ್ವಿನ್ ಈಗ ಎದ್ದು ವಾಶ್ರೂಮ್ಗೆ ಹೋಗ್ಯಾನ ನೋಡ್ರಿ. ಇನ್ನೂ ಅನ್ವಿತ ಮಕ್ಕೊಂಡಾಳ. ನನ್ನ ಹಸ್ಬೆಂಡನು ಡ್ಯೂಟಿಗೆ ಹೋಗ್ಯಾರ, ಹೋಗಿನ ಭಾಳ ಹೊತ್ತಾಯ್ತು. ಸೊ ನಾನು ಒಂದು ಸ್ವಲ್ಪ ಹಂಗೆ ವಿಡಿಯೋ ಗಿಡ ಎಡಿಟಿಂಗ್ ಅಂತೇಳಿ ಕುಂತಿದ್ದೆ. ಸೊ ಬ್ಲಾಗ್ ಮಾಡೋಣ ಅಂತೇಳಿ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇನ್ನೂ ಬ್ರೇಕ್ಫಾಸ್ಟ್ ಇಲ್ಲ, ಏನಪ್ಪ ನಾಷ್ಟ ಮಾಡೋದು ಅಂಥೇಳಿ ಅನ್ಸಕ್ಕಂದೈತಿ. ಸೊ ಹಸ್ಬೆಂಡ್ ನೋಡಿದ್ರೆ ರೊಟ್ಟಿ ಬೇಕು, ನಮಗೆ ನೋಡಿದ್ರೆ ಹಿಂಗೇನಾದ್ರೂ ಹಿಂಗೆ ನಾಷ್ಟ ಏನಾದರೂ ಬೇಕು. ಬೆಳ ಬೆಳಗ್ಗೆನೋ ರೊಟ್ಟಿ ತಿನ್ನೋಕ್ಕಾಗಲ್ಲ. ಈಗೂ ರೊಟ್ಟಿ ತಿನ್ನೋದು, ಮತ್ತು ಮಧ್ಯಾಹ್ನ ರೊಟ್ಟಿ ತಿನ್ನೋದು, ರಾತ್ರಿ ರೊಟ್ಟಿ ತಿನ್ನೋದು. ಸೊ ಮೂರು ಹೊತ್ತು ಬರೀ ಅದಾಗತ್ತ ಅಂಥೇಳಿ ಬೆಳಗ್ಗೆ ಒಂದು ಸ್ವಲ್ಪ ನಾಷ್ಟ ಬೇಕಂಥೇಳಿ ಅನಿಸ್ತೈತೆ ನಮಗೆ. ಸೊ ಏನಪ್ಪ ನಾಷ್ಟ ಮಾಡೋದು ಅಂಥೇಳಿ ಇವಾಗ ಹೆಂಗೆ ಆಗ್ಬಿಟ್ಟೈತೆ ಅಂತಂದ್ರೆ ಸ್ವಲ್ಪ ಮಾರ್ನಿಂಗ್ ರೊಟೀನೆಲ್ಲ ಸ್ವಲ್ಪ ಫುಲ್ ಚೇಂಜ್ ಆಗಿಬಿಟ್ಟೈತಿ. ಮೊದಲೆಲ್ಲ ನಾಷ್ಟ ಮಾಡಿ ರೊಟ್ಟಿ ಪಲ್ಯ ಮಾಡ್ತಿದ್ದೆ. ಸೊ ಈಗ ರೊಟ್ಟಿ ಪಲ್ಯ ಮಾಡಿ ನಾಷ್ಟ ಮಾಡೋದಾಗೈತಿ. ಅರವಿಂದೊಂದು ಸ್ಕೂಲ್ ಹಾಲಿಡೇ ಐತಲ್ಲ, ಸೊ ಹಾಗಾಗಿ ಅವ್ನ ಸ್ಕೂಲಿಗೆ ಕಳ್ಸುವಾಗನ ಪಟ್ಟಂತ ಈ ಜಲ್ದಿ ಆಗುವಂಥದ್ದು ಏನಾದ್ರು ಪಟ್ಟಂತ ಮಾಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ಟಿರ್ತೀನಿ. ಆನಂತರ ಹಸ್ಬೆಂಡ್ಗೆ ರೊಟ್ಟಿ ಮತ್ತು ಪಲ್ಯ ಮಾಡಿರ್ತೀನಿ. ಪ ರೊಟ್ಟಿ ನಾ ಮಾಡಿರ್ತೀನಿ, ಹಸ್ಬೆಂಡ್ ಪಲ್ಯ ಮಾಡಿರ್ತಾರೆ. ಸೊ ಇಬ್ಬರು ಒಂದೊಂದು ಮಾಡಿದ್ರೆ ಅವರು ಡ್ಯೂಟಿಗೆ ಹೋಗೋದ್ರೊಳಗೆ ಅವ್ರಿಗೆ ಲಂಚ್ ರೆಡಿ ಆಗತ್ತೆ. ಎಲ್ಲ ನಾನು ಒಬ್ಬಕ್ಕೆ ಮಾಡೋದಂದ್ರೆ ಸೊ ಆಗಂಗಿಲ್ಲ. ಸೊ ಹಸ್ಬೆಂಡನ್ನ ಹೆಲ್ಪ್ ಮಾಡ್ತಾರೆ, ನಿಮಗೂ ವ್ಯೂವರ್ಸ್ ಎಲ್ಲರಿಗೂ ಗೊತ್ತಿರ್ಬೋದು. ಸೊ ಈಗ ರೊಟ್ಟಿ ಪಲ್ಯ ಆಗೈತಿ. ನಾಷ್ಟ ಏನು ಮಾಡೋದು ಅಂತಂದ್ರೆ ಟೊಮೆಟೊ ಬಾತ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ಸೊ ಬರ್ರಿ ಇವತ್ತಿನ ಡೇ ವ್ಲಾಗ್ ಒಳಗೆ ಟೊಮೆಟೊ ಬಾತ್ ಯಾವ ರೀತಿ ಮಾಡೋದು ಅಂತ ನೋಡೋಣ ಅಂತ. ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊತೀನಿ ಅಂತ ರೆಡಿ ಮಾಡ್ಕೊಂಡು ನೆಕ್ಸ್ಟ್ ಸಿಗ್ತೀನಿ ನಿಮ್ಗೆ. ಈಗ ನೋಡ್ರಿ, ಟೊಮೆಟೊ ಬಾತ್ ಮಾಡೋಕೆ ಮೊದಲು ಗ್ಯಾಸ್ ಸ್ಟವ್ ಮ್ಯಾಗ ಒಂದು ಬೊಗಣೆ ನೀರು ಹಾಕಿ ಇಟ್ಕೊಂಡಿನಿ. ಸೊ ಅದಕ್ಕೀಗ ಎರಡು ಟೊಮೊಟೊ ಇಡೀವ ಹಾಕ್ಕೊಳಕಂತೀನಿ, ಏನು ಕಟ್ ಮಾಡಿಲ್ಲ ಏನಿಲ್ಲ. ನೆಕ್ಸ್ಟ್ ಅದಕ್ಕೆ ಹ್ಞೂ ಟೊಮೆಟೊ ಬಾತ್ ಮಾಡ್ತೇನೆ.
ಟಮಾಟಿ ಬಾತ್ ಮಾಡ್ತಿ?
ಸೊ ಅದಕ್ಕೆ ಈಗ ಬೆಳ್ಳುಳ್ಳಿ ಹಾಕ್ಕೊಳಕಂತೀನಿ ನೋಡಿರಿ. ಆ್ಯಂಡ್ ನೆಕ್ಸ್ಟ್ ಈಗ ಮೆಣ್ಸಿನ್ಕಾಯಿ ಹಾಕ್ಕೊಳಕಂತೀನಿ. ಸೊ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳಕಂತೀನಿ, ಯಾಕಂತಂದ್ರೆ ಇವು ಖಾರ ಇರಂಗಿಲ್ಲ ಬ್ಯಾಡಗಿ ಮೆಣ್ಸಿನ್ಕಾಯಿ. ಇವು ಗುಂಟೂರು ಮೆಣ್ಸಿನ್ಕಾಯಿ ಮತ್ತು ಬ್ಯಾಡಗಿ ಮೆಣ್ಸಿನ್ಕಾಯಿ ಇದ್ದು ಅಂತಂದ್ರೆ ಹಾಕ್ಕೋಬೋದು. ಸೊ ನಾನು ಗುಂಟೂರು ಮೆಣ್ಸಿನ್ಕಾಯಿ ಎಲ್ಲ ಅದಕ್ಕೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಅಷ್ಟು ಹಾಕ್ಕೊಳಕಂತೀನಿ. ಖಾರ ಏನಾದರೂ ಕಮ್ಮಿ ಬಿತ್ತಂತ ಮತ್ತು ಅಚ್ಚ ಖಾರದ ಪುಡಿ ಹಾಕ್ತೀನಿ, ಖಾರ ಉಪ್ಪು ನೋಡಿಕೊಂಡು. ಸೊ ಇದು ಈಗ ಕುದೀಲಿ. ಇದು ಕುದಿರಾಗ ಈಗ ಉಳ್ಳಾಗಡ್ಡಿ ಟೊಮೆಟೊನ ಕಟ್ ಮಾಡ್ಕೊಂಬರ್ರಿ. ಹಾಳ್ಯಾಗ ಕಟ್ಟಿಟ್ಬಿಟ್ಟೆ ನೋಡ್ರಿ, ಇಲ್ಲ ಅಂತಂದ್ರೆ ಮಳೆ ಗಿಳಿ ಏನಾದ್ರು ಹತ್ತಂದ್ರೆ ಮೆಣ್ಸಿನ್ಕಾಯಿ ಎಲ್ಲ ಮೆತ್ತಗಾಗಿಬಿಡ್ತಾವೆ. ಸೊ ಹಾಗಾಗಿ ಊರಾಗಿದ್ದ ನಮ್ಮ ಅಜ್ಜ ಕೊಟ್ಟು ಕಳ್ಸ್ಯಾರ, ಹಿಂಡಿ ಗಿಂಡಿ ಮಾಡ್ಕೊಂಡು ತಿನ್ರಿ ಅಂತೇಳಿ. ಸೊ ಈಗೇನು ಬಿಡ್ರಿ, ಬ್ಯಾಸಿಗೆ ಐತಿ, ಮಳೆ ಏನು ಇರಂಗಿಲ್ಲ, ಫುಲ್ ಬಿಸಿಲು ಇರ್ತೈತಿ. ಬಿಸಿಲಿಗೆ ಹಾಕಿ ಒಣಗಿಸಿ ಇಟ್ಕೊಂಡಿನಿ, ಗಟ್ಟಿ ಕಟ್ಟಿಟ್ಬಿಡ್ತೀನಿ, ಇಲ್ಲ ಅಂತಂದ್ರೆ ಮೆತ್ತಗಾಕ್ಕವು ಮಳಿಗೆ.
ಅರ್ವಿನ ಎದ್ದು ಬಂದು ನೋಡ್ರಿ. ನೀರು ಕುಡಿಯಪ್ಪ, ಪೂರಾ ಒಂದು ಗ್ಲಾಸ್ ಹೋಗು. ಬಿಸಿ ನೋಡ್ರಿ, ಉಳ್ಳಾಗಡ್ಡಿ ಟೊಮಟೊನ ಕಟ್ ಮಾಡಿಕೊಂಡೆ. ಜವರ ಟೊಮಟೊನ ಇದ್ರೆ ಚೆನ್ನಾಗಿರ್ತೈತೆ ನೋಡ್ರಿ ಟೊಮಟೊ ಬತ್ತಿಗೆ. ಸೊ ಎಸ್ ಇಲ್ಲಿ ಈಗ ಮೆಣಸಿನ್ಕಾಯಿ ಟೊಮೊಟೊ ಅನ್ನೋನು ಕುದ್ದಾವು. ಸೊ ಇನ್ನಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳೋಣ, ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣ ಈಗ. ನೋಡಿರಿ, ಸ್ವಲ್ಪ ಆರಬೇಕಿದೆ ಆ್ಯಕ್ಚುಲಿ. ಸೊ ಎಲ್ಲನೂ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿನಿ. ಟೊಮೊಟೊನ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಅಲ್ಲ ಅಂತಂದು ಸಣ್ಣ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ ನೋಡ್ರಿ, ತುಂಬ ಆಗ್ಬಿಟ್ಟೈತಿ. ಸೊ ಇದಕ್ಕೀಗ ಸ್ವಲ್ಪ ಜೀರಿಗೆ ಆ್ಯಂಡ್ ಒಂದು ಸ್ವಲ್ಪ ಕರಿಬೇವು ಸೊಪ್ಪು. ಸೊ ಇದಿಷ್ಟನ್ನು ಈಗ ನುಣ್ಣಗೆ ರುಬ್ಕೊಂಬರೋಣ. ನೀರೇನು ಹಾಕೋದು ಬೇಡ, ಯಾಕಂದ್ರೆ ನೀರನ್ನ ಕುದಿಸ್ಕೊಂಡಿವಲ್ಲ, ಟೊಮೊಟೊನ್ಯಾಗು ನೀರಿನ ಅಂಶ ಇರ್ತೈತಿ. ಎಸ್ ಈಗ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದಿದ್ದಾಯ್ತು. ಆ್ಯಂಡ್ ಈಗ ಇಲ್ಲಿ ಒಗ್ಗರಣೆಗೆ ಕುಕ್ಕರ್ಗೆ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೀನಿ, ಬಿಸಿ ಆಗೈತಿ ಈಗ. ನೆಕ್ಸ್ಟ್ ಒಂದು ಗಡ್ಡೆ ಬೆಳ್ಳುಳ್ಳಿ ಜಜ್ಕೊಂಡು ನೋಡಿರಿ, ಈಗ ಎಣ್ಣೆ ಬಿಸಿ ಆಗೈತಿ. ಸೊ ಈಗ ಮಸಾಲೆ ಪದಾರ್ಥ ಹಾಕ್ಕೊಳಕಂತೀನಿ. ಪಲಾವ್ ಎಲೆ ಆ್ಯಂಡ್ ಚಕ್ಕೆ, ಒಂದು ಏಲಕ್ಕಿ, ಎರಡು ಲವಂಗ, ಮೆಣಸು. ಸೊ ಇದಿಷ್ಟು ಹಾಕ್ಕೊಂಡು ನೆಕ್ಸ್ಟು ನೋಡಿರಿ ಸ್ಲೈಸಸ್ಸಾಗಿ ಕಟ್ ಮಾಡ್ಕೊಂಡಿರೋಂಥ ಉಳ್ಳಾಗಡ್ಡೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವು ಸೊಪ್ಪು ಆ್ಯಂಡು ಜಜ್ಜಿರೋಂಥ ಬೆಳ್ಳುಳ್ಳಿ ಇದನ್ನು ಫ್ರೈ ಮಾಡೋಣ. ಈಗ ಉಳ್ಳಾಗಡ್ಡೆ ಈಗ ಚೆನ್ನಾಗಿ ಫ್ರೈ ಆಗೈತಿ. ಸೊ ಈಗ ಟೊಮೊಟೊನ ಹಾಕ್ಕೊಳ್ಳೋಣ. ಟೊಮೊಟೊನ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು ನೋಡ್ರಿ. ಈಗ ರುಬ್ಕೊಂಡಿರೋ ಅಂಥದ್ದನ್ನು ಹಾಕ್ಕೊಳ್ಳೋಣ. ಹ್ಞೂ
ಇದ್ರಾಗ ಮಾಡ್ತೀನಿ ಟಮಾಟಿ ಬಾತ್.
ಅಲ್ಯಾಕತ್ತೀನಿ ನೀನು ಇಳಿ ಕೆಳಗ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಯಪ್ಪ ಸುಡಕಂದೈತೆ ಚಮಚೆ. ಅದ್ರಾಗ ಮಾಡ್ತಾರೆ ನಾ ಟೊಮೊಟೊ ಬಾತ್, ಕುಕ್ಕರ್ನ ಮಾಡ್ತೀನಿ. ಎಸ್ ಈಗ ಖಾರ ಉಪ್ಪು ಒಂದು ನೋಡೋಣ ಅಂತ ನೀರು ಹಾಕಿ. ಇದ ಟೊಮೊಟೊ ಬಾತ್. ಈಗ ಒಂದು ಸ್ವಲ್ಪ ನೋಡ್ರಿ ಅರ್ಶಿನ ಪುಡಿ ಹಾಕೋಣ. ಚೆನ್ನಾಗಿ ಕುದಿಲಿ ಈಗ ಖಾರ ಉಪ್ಪು ಎಲ್ಲ. ನೋಡ್ರಿ ನೀರು ಆ್ಯಡ್ ಮಾಡ್ಕೊಳಕಂತೀನಿ. ಎರಡು ಗ್ಲಾಸ್ ಅಷ್ಟು ನಾನು ಅಕ್ಕಿ ಹಾಕ್ತೀನಿ. ಸೊ ಹಂಗಾಗಿ ಈ ಚೊಂಬಿಂದ ಇಲ್ಲಿವರೆಗೂ ಎರಡು ಸಲ ನೀರು ಹಾಕ್ಕೊತೀನಿ ನೋಡ್ರಿ.
ಎಷ್ಟು ಅಂತಂದರೆ ಒಂದೂವರೆ ಲೀಟ್ರಷ್ಟು ನೋಡ್ರಿ. ಎರಡು ಗ್ಲಾಸ್ ಅಕ್ಕಿಗೆ ಒಂದೂವರೆ ಲೀಟ್ರಷ್ಟು ನೀರು ಹಾಕ್ತೀನಿ. ಅಕ್ಕಿನೂ ತೊಳೆದು ಹಾಕ್ಕೊಂಡೆ ನೋಡ್ರಿ ಎರಡು ಗ್ಲಾಸು. ಸೊ ಖಾರ ಉಪ್ಪನ್ನು ಚೆಕ್ ಮಾಡಿದೆ, ಖಾರ ಉಪ್ಪೆಲ್ಲ ಕರೆಕ್ಟಾಗೈತಿ. ಸೊ ಇದನ್ನೀಗ ಎರಡು ವಿಷಲ್ ಓಡಿಸ್ಕೊಳೋಣ ಸಾಕು. ಎರಡು ವಿಷಲಿಗೆ ಚೆನ್ನಾಗಿ ಆಗುತ್ತೆ ರೈಸ್. ಈಗ ಕುಕ್ಕರ್ ವಿಷಲ್ ಆಗೋದ್ರೊಳಗೆ ಒಂದು ಎರಡು ಬಾಂಡೆ ಅದಾವು, ಬಾಂಡೆ ತಿಕ್ಕೊಂಡ್ಬಿಡ್ತೀನಿ. ಬಾಂಡೆ ತಿಕ್ಕೊಂಡು ಸೊ ಅರವಿಂದ್ ಅಕ್ಕನ ಯಾವತ್ತು ಟೈಮ್ ಆಗೈತಿ, ನಾಷ್ಟ ಮಾಡ್ಬೇಕು, ಹಸು ಆಗೈತಿ.
ಅವು ಎಷ್ಟು ಸೀಸನ್ ಬೇಕು?
Two whistle two whistle.
ಆ?
So ಬರ್ರಿ ಫ್ರೆಂಡ್ಸ್, ಈಗ ಟೊಮೊಟೊ ಬಾತ್. ವಾವ್, ಸಖತ್ತಾಗೈತೆ ನೋಡ್ರಿ, ಫುಲ್ ಕಲರ್ಫುಲ್ಲಾಗಿ. ಬರ್ರಿ ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ ಅಂತ.
ನಾ ಬ್ಯಾರೆ ನಾನು ಬ್ಯಾರೆ ಟೊಮೆಟೊ ಬಾತನ ಅನ್ಕೊಂಡಿನಿ.
ಈಗ ಬೇರೆ ಟೊಮೊಟೊ ಬಾತ್ ಯಾವುದಪ್ಪ?
ಆಗ ಇನ್ನೊಂದು ಮಾಡ್ತಿದ್ದಿಲ್ಲ.
ಅದು ಟೊಮೊಟೊ ಬಾತ್ ಅಲ್ಲ, ಅದು ಟೊಮೊಟೊ ರೈಸ್ ಅದು, ಇದು ಬಾತ್. ಸೊ ನಿಮ್ಮ ಮನೆಗೆ ಇವತ್ತೇನು ನಾಷ್ಟ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಸಖತ್ತಾಗೈತಿ. ಸೊ ಟೇಸ್ಟ್ ಮಾಡೋಣ ಅಂತ, ಟೇಸ್ಟು ಸಖತ್ತಾಗಿರ್ತೈತೆ ಅಂತ ಅನ್ಕೊತೀನಿ. ಸೊ ಎಸ್ ನೋಡಿರಿ, yummy yummy tomato bath ready ಆಯಿತು. ವೆರಿ ಸಿಂಪಲ್ ಐತಿ. ಸೊ ನೀವು ಹಿಂಗೆ ಒಮ್ಮೆ ಟ್ರೈ ಮಾಡಿಲ್ಲ ಅಂತಂದ್ರೆ ಟ್ರೈ ಮಾಡಿರಿ. ಟೇಸ್ಟ್ ಮಾಡಿದ್ರೆ ಹೆಂಗಾಗೈತಿ? ಊದ್ಕೊಂಡು ತಿನ್ನು, ಸುಡ್ತೈತಿ, ಊದ್ಕೊಂಡು ತಿನ್ನು.
ಹ್ಮ್.
ಚಲೋ ಆಗೈತಿ. ಸುಡು ಸುಡೋದು ಸುಡು ಸುಡುದು ನುಂಗ್ಬಿಟ್ಟ ಗುಳುಮಂತೆ. ಹ್ಞೂ ಹ್ಞೂ ಅನ್ವಿತ ಇನ್ನು ಇಕ್ಕಟ್ಟು ನಾಷ್ಟ ಮಾಡ್ತಾಳ. ಹ್ಞೂ ಎಮ್ಮಿ ಎಮ್ಮಿ
ಹಂಚೆ ಇಲ್ಲ.
ಕೈಲಿ ಉಣ್ತೀನಪ್ಪ, ಚಮಚದ ಚಲೋ ಆಗಲ್ಲ ನಮಗೆ. ಸೊ ಈ ಟೊಮೆಟೊ ರೆಸಿಪಿ ಒಳಗೆ ಮೂರು ರೀತಿ ಮಾಡ್ತೀನಿ ನೋಡ್ರಿ. ರೈಸ್ ಮತ್ತು ಟೊಮೆಟೊ ಗೊಜ್ಜು ಮಾಡಿ ಇದೊಂದು ಸಪ್ರೇಟ್, ಅಂದ್ರೆ ರೈಸ್ ಹಾಕೊಂಡು ರೈಸ್ಗೆ ಟೊಮೆಟೊ ಗೊಜ್ಜು ಹಾಕೊಂಡು ಕಲ್ಸ್ಕೊಂಡು ತಿಂದ್ರೆ ಅದೊಂದು ರೀತಿ ಚೆನ್ನಾಗಿರ್ತೈತಿ. ಆ್ಯಂಡ್ ಟೊಮೆಟೊ ರೈಸ್ ಮಾಡಿರ್ತೀನಿ, ಅಂದ್ರೆ ಒಗ್ಗರಣೆ ಹಿಂಗೆ ಕುಕ್ಕರ್ ಮಾಡಿಲ್ಲ, ಇದೇ ರೀತಿನ ಮಾಡ್ತೀನಿ, ಅದು ಬೇರೆ ರೀತಿ ಮಾಡ್ತೀನಿ. ಅದು ಟೊಮೆಟೊ ರೈಸ್ ಅದು ಚೆನ್ನಾಗಿರ್ತೈತಿ. ಆ್ಯಂಡ್ ಇವತ್ತು ಟೊಮೆಟೊ ಬಾತ್ ಮಾಡೀನಿ, ಇದು ಚೆನ್ನಾಗೈತೆ ನೋಡ್ರಿ. ಒಟ್ಟು ತ್ರೀ ಟೈಪ್ ಮಾಡಿರ್ತೀನಿ, ಒಂದೇ ರೀತಿ ಮಾಡಬಾರ್ದು, ಸ್ವಲ್ಪ ಡಿ ಡಿಫ್ರೆಂಟಾಗಿ ಮಾಡೋ ವೇನ ಸ್ವಲ್ಪ ಚೇಂಜ್ ಮಾಡ್ಕೊಂಡು ಮಾಡಬೇಕು, ಮತ್ತು ರುಚಿ ಬೇರೆ ರೀತಿ ಸಿಗ್ತೈತಿ.
ಇಲ್ಲಿ ನೋಡ್ರಿ ಅನ್ವಿತಾ ಅರ್ಬಿಗಳು ಮಡ್ಸಕ್ಕಂತ ಇಕ್ಕಟ್ಟು ಮಡ್ಸಕ್ಕಂತ ಮೊದಲು ನಾಷ್ಟ ಮಾಡಂತಂದ್ರೆ ಕೇಳವಳು. ಸಿಟ್ಟು ಬಂದದಕ್ಕೆ ಈಗ ಅರ್ಬಿ ಎಲ್ಲ ಅರ್ಬಿನ ನಿನ್ನೆರ ಮೊನ್ನೆರ ಮಡಚಿಟ್ಟ ಅಷ್ಟು ಮತ್ತೆ ಕಿತ್ತು ಹಾಕಿ ತುರುಕ್ ಬಿಟ್ಟಾರ. ಅರ್ಬಿನ ನಾಷ್ಟ ಮಾಡಿದ ಮಡಚಿಡ್ತಾನಂತಂದ್ರು ಕೇಳವಳು. ಸಿಟ್ಟಿಗೆ ತಾನ ಎಲ್ಲ ಕಿತ್ತು ಹಾಕೊಂಡು ಹರ್ವಾಕೊಂಡು ಮಡ್ಸಕತ್ತಾಳ ನೋಡ್ರಿ ನಾಷ್ಟ ಮಾಡೋದು ಬಿಟ್ಟು. ಹಾಂ, ನಮ್ಮ ಜೋಡಿ ನಾಷ್ಟ ಮಾಡ್ಬಾ ಅನ್ವಿತ, ಇಕ್ಕಟ್ಟು ಮಡಚಿ ಇಡಕಂತಿ. ಎದಕ್ಕಪ್ಪ ನೀರು ಸರಿಯಾಗಿ ಇಟ್ಟಿಯಲ್ಲ?
ಸಣ್ಣ ನಾಯಿ.
ಸಣ್ಣ ಇದ್ರೆ ಚರಿಗೆ ಹಾಕಿಟ್ಟಿ ನೀರು.
ಅದು ಸಾಕಿದ ನಾಯಿ.
ಹಾಂ, ಸಾಗಿದ್ ನಾಯಿ ಆದ್ರ
ಕಾಲ್ ತೊಳ್ಯಾಕ.
ಕಾಲ್ಯಾಕೆ ತೊಳಿತಿ ಅದು?
ಕಾಲ್ ಹೊಲಸಲ್ಲ.
ಕೊಲ ಹೊಲಸಾದ್ರ ನಾಯಿ ಕಾಲು ತೊಳಿತೀನ?
ತಗೋ, ಇದನ್ನ ಹಿಂಗ್ ಮಾಡ.
ಏನೇನು ಮಾಡ್ತಿರೋ ಯಪ್ಪ ನೋಡ್ರಿ ನಮ್ಮ ಅರ್ವಿನ್ ಏನೇನು ಮಾಡ್ತಾನೋ ಏನೋ.
ನಿಂದ್ರ, ಇದನ್ನ ತುಪ್ಪಿಸ್ಕೊತಾನೆ.
ಯಾಕೆ ಹಂಗ ನೀರಾಗ ತೊಳೆದು ಬರಲ್ಲ, ಬಿಸಿನೀರನ್ನ ಬೇಕನ ಅದಕ್ಕೆ?
ಹಾ.
ಹಾಂ,
ಹಾ.
ತಣ್ಣೀರಿಲ್ಲ ತೊಳೆದು ಬಿಟ್ಟು ಆ ಗ್ಯಾಸ್ ವೇಸ್ಟ್ ಮಾಡ್ಕೊಂಡು ಸರಿ ಇಲ್ಲಿ ಇಲ್ಲಿದ ಹೊದ್ಕೊಂಡು ಹೋಕ್ಕೇನ?
ಇಲ್ಲ.
ಯಾನ ಎದ್ದು ತಡಿ ನೋಡ್ತೀನಿ ನಡಿ. ಹಾಂ,
ಇದನ್ನ ಹಿಡ್ಕೊಳ್ಳೋದಲ್ಲೈತೆ.
ಇದನ್ನ ಇದನ್ನ ಮಾಡ್ತೀರಿ ನೀವು? ಹಿಡ್ಕೊಂಡು ಮುರಿದಿರಲ್ಲ. ಹಗರ್ ಹಗರ್ ಬಿದ್ದಿ ಏನು ಸ್ಪೀಡಾಗಿ ಹೊಕ್ಕಿ.
ಅಲ್ಲ ಐತ್ ನೋಡ.
ಹ್ಞೂ,
ಕ್ಯೂಟ್ ಐತ.
ಈ ಕಾಲು ತೊಳೆದೇನು ಹೊತ್ಕೊನವನ ಅವನ? ಹಾಂ ಅಲ್ಲ, ಇಲ್ಲೇ ನೀರು ಬಂದವು, ನೀರು ಹಾಕಿ ತೊಳೆದ್ ಬಿಟ್ಟು ಕಾಲು ಹೊಲಸಾಗ್ಯಾವಂತೆ. ಈ ನಾಯಿ ಮರಿದು ಕಾಲು ತೊಳೆಯಕ್ ಬಿಸಿನೀರು ಕಾಸ್ಕೊಂಬಂದ ನೋಡ್ರ ಮರಿನ್. ಹಾ, ಏನ್ ಬಾರಿ ತೊಂಡಿದ್ದಾರಗತ್ತೆ ಈಗ ಬ್ಯಾಸ್ಗಿ.
ಮಮ್ಮಿ, ಇದನ್ನ ಆಡ್ತೇವೆ ಸಂಜೆ ಮುಂದೆ.
ಹ್ಮ್ ಹ್ಮ್ ನೀರು ಬಂದ ನೋಡ್ರಿ. ಅನ್ವಿತ ಒಂದ್ ನಾಲ್ಕು ಕೊಡ ನೀರು ತುಂಬ್ಸಾಕತ್ತಾಳ.
ನೋಡ ಮಮ್ಮಿ, ಆ, ನಾ ಕರ್ಕೊಂಡ್ ಬರಕ್ ಹೋಗ್ತೇನೆ ಸಂಜೆ ಮುಂದ.
ಹ್ಮ್ ಹ್ಮ್ ಹ್ಮ್
ನಾ ಕಾಲ್ ಹಿಡ್ಕೊಂಡ ಹಿಂಗತ್ತರಿ ಒಬ್ಕೋತೈತ ಅವ್ನ್ ಕಾಲ.
ಹ್ಮ್
ಅರ್ವಿನಗನ ಹಂಗ ಆಡ್ತೈತಿ.
ಸೊ ಈಗ ನೋಡ್ರಿ ನೈಟ್ ಬ್ಲಾಗ್ ಕಂಟಿನ್ಯೂ ಮಾಡಾಕಂತೀನಿ. ಸೊ ಹಸ್ಬೆಂಡ್ ಹಲಸನ್ನು ಕಟ್ ಮಾಡ್ಕೊಡಕಂತ್ರ ಇವ್ರು ಕಟ್ ಮಾಡಿಕೊಟ್ಟಾಗ ನಾವು ತಿನ್ನೋದು. ಅಲ್ಲಿ ಮಟ್ಟ ಹಂಗೆ ಇರ್ತಾವ.
ನಾ ಸುಲ್ಕೊಂಡ್ ತಿನ್ನಾಕತ್ತೇನೆ.
ಹಾಂ, ತಗೋ ಅನ್ವಿತಾ.
ನಾ ಸುಲ್ಕೊಂಡ್ ತಿನ್ನತ್ತೇನ.
ಏಯ್,
ಇದನ್ನ ತೆಗೆದು ಕೊಡಿ ಬರೋಲ್ದು.
ನಾ ಸುಲ್ಕೊಂಡ್ ತಿನ್ನಾಕತ್ತೇನೆ ನೋಡಿ.
ಹ್ಞೂ ಹ್ಞೂ ತಿನ್ನು ತಿನ್ನು
ಹ್ಮ್.
ಸಣ್ಣ ಸಣ್ಣದ ಇವು.
ಅನ್ನೋದು
ಯಾಕ?
ಹ್ಞೂ, ಸಣ್ಣದೈತಲ್ಲ ಇದು, ಚಲೋ ಐತಿ ಟೇಸ್ಟ್.
ಚಲೋ ಐತಿಲ್ಲ ಮತ್ತೆ
ಹಣ್ಣು ಸಣ್ಣದ,
ಕೊಡು ಇನ್ನೊಂದು.
ಹಣ್ಣು ಸಣ್ಣದೈತಲ್ಲ ಹಿಂಗೆ.
ಹ್ಞೂ
ಹ್ಞೂ, ತೊಳಿನೂ ಒಳಗೆ ಹಣ್ಣು ತೊಳಿ ಅಂತಾರೆ ಇದಕ್ಕೆ, ತೊಳಿ ಅಂತಾರ ಇದಕ್ಕೆ.
ತೊಳಿ ಅಂದ್ರೆ ಎದಕ್ಕೆ?
ಇಷ್ಟಕ್ಕ ಹಣ್ಣು ಸಣ್ಣದ ಐತಿಲ್ಲ ಇದು, ಒಳಗೆ ತೊಳಿನೂ ಸಣ್ಣದಿರ್ತದ, ಬೀಜ ಅಲ್ಲ.
ಹ್ಞೂ ಬೀಜ ಹ್ಞೂ
ಇದಕ್ಕೆ ಇದಕ್ಕೆ ತೊಳಿ ಅಂತಾರ.
ತೊಳಿ ಅಂತಾರೆ. ಏನು ಏನು
ಪ ತಿನ್ನಾಕ ಬರುವಾತ್ ನಂಗೆ ಸುಲ್ಯಾಕು ಬರುವ.
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಕಿಚನಿಗೆ ಬಂದೆ. ಈಗ ಅನ್ನ ಮಾಡಬೇಕು. ಸಾಂಬಾರು ಐತಿ, ಬೇಳೆ ಸಾಂಬಾರು. ಸೊ ರಾಜಗಿರಿ ಸೊಪ್ಪಿನ ಪಲ್ಯನೂ ಐತಿ, ರೊಟ್ಟಿನೂ ಅದಾವು ನೋಡ್ರಿ. ಇಷ್ಟು ಐತಿ, ತಿಂದೇ ಇಲ್ಲ ಯಾರು. ಅಂದ್ರೆ ಟೊಮೊಟೊ ಬಾತ್ ಮಾಡಿದ್ನಲ್ಲ, ಅದು ಮುಂಜಾನೆ ಮತ್ತು ಮಧ್ಯಾಹ್ನಕ್ಕೆ ಆಗ್ಬಿಡುತ್ತೆ ನಮ್ಗೆ. ಸೊ ಟೊಮೊಟೊ ಬಾತ್ ಅಂತ ಸಖತ್ತಾಗಿತ್ತು. ಈಗ ರೈಸ್ ಇಟ್ಕೊಂಡು ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಉಣ್ಣೋದು ಈಗ ನೈಟ್ಗೆ. ತಮ್ಮನೂ ಇಲ್ಲ, ನಾನು, ಅನ್ವಿತಾ, ಹಸ್ಬೆಂಡ್, ಅರವಿಂದ್, ನಾಲ್ಕು ಮಂದಿ ಅಷ್ಟೇ ನೋಡಿರಿ. ತಮ್ಮ ಕಾಲೇಜ್ ವರ್ಕ್ನಾಗ ಹೋಗ್ಯಾನ. ಎಸ್ಸಿಗೆ ನೋಡ್ರಿ ಅನ್ನಕ್ಕಿಟ್ಟಿದ್ದಾಯ್ತು. ಪಲ್ಯ ನೋಡ್ರಿ ಎಷ್ಟು ಕೊಂಡ ಐತಿ. ಈಗ ಎಲ್ಲರೂ ಊಟ ಮಾಡಿದ್ರು ಇದು ಪಲ್ಯ ಉಳಿತೈತಿ. ಸೊ ಇಷ್ಟ ಐತಿ. ಹಸ್ಬೆಂಡ್ ಡ್ಯೂಟಿಗೆ ಲಂಚ್ಗೇನು ಹಾಕಿ ಕಳ್ಸಿದ್ನಲ್ಲ, ಸೊ ರೊಬ್ಬರ ನೋಡ್ರಿ ತಿಂದಿದ್ದ. ಯಾರೂ ಉಂಡಿಲ್ಲ ನಾವು, ಬರೀ ಟೊಮೊಟೊ ಬಾತ್ ತಿಂದೇವಿ. ಇಂಡಿಯಾ ಮ್ಯಾಪ್ ಬಿಡ್ಸಾಕ ಬರುತ್ತಾ
ಹ್ಞೂ ಬಿಡ್ಸಾಕತ್ತೀನಿ ನೋಡಿ ಊರಿಗೆ.
ನೋಡ್ರಿ ಫ್ರೆಂಡ್ಸ್, ಹಸ್ಬೆಂಡ್ ಎಷ್ಟು ಚಂದ ಇಂಡಿಯಾ ಮ್ಯಾಪ್ ಬಿಡ್ಸಾಕತ್ತಾರ ಅಂತೇಳಿ.
ಆದ್ರೆ ಅದು ಒಳಗಾಗ್ಬೇಕ.
ರಬ್ ಮಾಡಿ ರಬ್ ಮಾಡಿ ಬಿಡಿಸ್ಯಾನ ಏನ
ಹ್ಞೂ
ಒಂದ್ಸಲ ಹಡಿಸ್ಯಾನ.
ಹಂಗೆ ಇದ ಶೀಟ್ನಾಗ ಬಿಡ್ಸ್ಕೊಂಬರಕ್ಕೆ ಹೇಳ್ಯಾರನ?
ಹ್ಞೂ
ನಿನ್ ಬಿಡಿಸ್ಕೊಂಡು ಸ್ಕೂಲ್ ಸ್ಟಾರ್ಟ್ ಆಗುವಾಗ ಒಯ್ಯೋದನ ಏನ?
ಹ್ಞೂ
ಅದು ಅವಾಗ ತೋರಸವಾಗ ನೀ ಬರ್ದು ಕೊಟ್ರೆ ಅವು ಏನು ಕಲ್ತಂಗಾಗತ್ತ?
ಹ್ಞೂ
ಅವಾಗ ಹೆಂಗೆ ಬರ್ತಂಗೆ ಬಿಡಿಸ್ಬೇಕವ. ಅರ್ವಿ ನೀನು ಬೇರೆ ಬೇರೆ ಎಲ್ಲ ಡ್ರಾಯಿಂಗ್ ಬಿಡಿಸ್ತಿ, ಇದನ್ನ ಬಿಡ್ಸೋಕ್ಕಾಗಲ್ಲ ಟ್ರೈ ಮಾಡಕ್ಕೆ. ಆ ಟಿವ್ಯಾಗ ನೋಡ್ಕೊಂಡು ನೋಡ್ಕೊಂಡು ಡ್ರಾಯಿಂಗ್ ಬಿಡಿಸ್ತಿರ್ತಿಲ್ಲ, ಅದನ್ನ ಮ್ಯಾಪ್ ನೋಡ್ಕೊಂಡು ಬಿಡಿಸ್, ಈಸಿ ಐತಿ.
ಹ್ಞೂ ಹ್ಞೂ
ಅದಕ್ಕಿಂತ ಈಸಿ ಐತಿ ಇನ್ನೂ ಇದು. ಆ ಗೊಂಬೆ ಚಿತ್ರ ಎಲ್ಲ ಬಿಡಿಸಿದ್ದೆಲ್ಲ ಅರ್ವಿನ್.
ಅವಿನ್ನು ಅದ್ರ ಒಳಗೆ ಸಣ್ಣ ಸಣ್ಣ ಕ ಕಣ್ಣು ಚಂದಂಗಾರ ಮಾಡ್ಬೇಕ.
ಹ್ಞೂ, ಕೂದಲ ಬಿಡಿಸ್ಬೇಕು, ಕಣ್ಣು ಬಿಡಿಸ್ಬೇಕು, ಬಾಯಿ ಬಿಡಿಸ್ಬೇಕು ಅದು. ಹಾಂ, ಇದು ಇನ್ನೂ ಶೇಪ್ ಕೊಡೋದಷ್ಟ ಇದು.
ಮತ್ತ ಅದು ಸೇಮ್ ಸೇಮ್ ಹ್ಯೂಮನ್ ಬಾಡಿ ಗಟ್ಟರ್ ಕಾಣ್ಬೇಕ.
ಹಾಂ, ನಿನ್ನ ಬಿಡಿಸ್ಬೇಕು ಅರ್ವಿನ್ ಇದನ್ನ, ಅವಾಗ ತೋರ್ಸೋಗ.
ಹ್ಞೂ ಇಲ್ಲ ಬಿಡಿಸ್ಬೇಕು ನೋಡಿ.
ನೀ ಬಿಡಿಸ್ಕೊಟ್ರ ಯಾವ ಏನೂ ಕಲ್ತಂಗಾಗಲ್ಲ. ನೀನ ಬಿಡಿಸ್ಬೇಕಂದ್ರೆ ಇಸ್ಕೋ ಪಪ್ಪಂದ ಇಸ್ಕೊ, ನೀನ ಬಿಡಿಸ್.
ಹ್ಞೂ ತಗೋ, ಇಲ್ಲಿ ಮಟ್ಟ ಬಂದಿ ನೋಡು.
ನಂಗೆ ಬಿಡ್ಸಕ್ ಬರಂಗಿಲ್ಲ.
ಅಲ್ಲಿ ನೋಡ್ಕೊಂಡ್ ಬಿಡಿಸ. ನೆಕ್ಸ್ಟ್ ಎಲ್ಲಿ ಯಾವ್ದು ಬಿಡಿಸ್ಬೇಕಂತೇಳಿ. ಕಲರ್ ಮಾಡ್ಬೇಕನ್ನ ಇಷ್ಟ, ಕಲರ್ ಮಾಡ್ಬೇಕನ್ನ ಇಷ್ಟ.
ಹ್ಞೂ
ವೈಟ
ಕಲರ್ ಮಾಡಪ್ಪ.
ಕಲರ್ ಮಾಡ್ತೇನೆ.
ಒಂದು ಸಟ್ಟನ ಮಾಡಿಬಿಟ್ಟಿನ ಇಷ್ಟು. ನನಗೆ ಒಬ್ಬಾಕಿಗೆ ಏನು ಹುಳಿದವು ನೋಡ್ರಿ.
ನೀರು ಹುಳಿ ಅದಾವ, ಕುಡಿ ಕುಡಿ.
ಹಸ್ಬೆಂಡ್ ಮಜ್ಜಿಗೆ ಮಾಡಿ ತೊಗೊಂಬಂದು ಕೊಟ್ರು. ಸಟ್ಟದಾಗ ಕುಡಿ ಅಂತ ಸಟ್ಟನ ಕೊಟ್ಟಾರ, ಇದ್ರಾಗ ಕುಡಿ ಅಂತೇಳಿ. ಸೊ ಇಷ್ಟು ಮಜ್ಜಿಗೆ ಕುಡಿಯೋಕ್ಕಾಗಂಗಿಲ್ಲ, ಭಾಳ ಆಕ್ಕವು.
ಒಂದು ಸ್ವಲ್ಪ ಹುಳಿ ಅದಾವು. ಆ್ಯಕ್ಚುಲಿ ಮಧ್ಯಾಹ್ನ ಮಾಡ್ಕೊಂಡು ಕುಡಿಬೇಕಿತ್ತು, ನೆನಪಾಗಲಿಲ್ಲ. ಈಗ ಸಮ್ಮರ್ಲ್ಲ ಫ್ರೆಂಡ್ಸ್, ಒಂದು ಜಾಸ್ತಿ ಎಳ್ನೀರು, ನೀರು, ಮಜ್ಜಿಗೆ ಸೊ ಹಿಂಗೆ ಕುಡಿಬೇಕು ನೋಡ್ರಿ, ಜ್ಯೂಸು. ಸೊ ನನಗೆ ಅದು ಹೇಳಿದ್ನೆಲ್ಲ, ನೆನಪು ಆಗಲಿಲ್ಲ. ಮಜ್ಜಿಗೆ ಮಾಡ್ಕೊಂಡು ಕುಡಿಬೇಕಂತೇಳಿ ಮೊಸರು ಪ್ಯಾಕೆಟ್ ತರ್ಸೀನಿ. ಒಂದು ಸ್ವಲ್ಪ ರೊಟ್ಟಿ ಪಲ್ಯ ಒಳಗೆ ಹಾಕ್ಕೊಂಡು ತಿಂದೆ. ಆ್ಯಕ್ಚುಲಿ ನಿನ್ನೆ ತೊಗೊಂಬಂದಿದ್ದು ಮೊಸರು ಪ್ಯಾಕೆಟ್. ಸೊ ಇನ್ನೂ ಹಂಗೆ ಐತೆ ನೋಡ್ರಿ. ಅದಕ್ಕೆ ಒಂದು ಸ್ವಲ್ಪ ಮಜ್ಜಿಗೆ ಹುಳಿ ಆಗ್ಯಾವು. ಸೊ ಈಗ ಸಮ್ಮರ್ಲ ಫ್ರೆಂಡ್ಸ್, ಜಾಸ್ತಿ ಮಜ್ಜಿಗೆ ಅದು ಕುಡಿಬೇಕು. ಬಾಡಿ ಡಿಹೈಡ್ರೇಟ್ ಆಗಿ ಒಂದೊಂದು ಪ್ರಾಬ್ಲಮ್ ಆಕ್ಕೋ ನನಗೆ. ಆತು ಅರ್ವಿನ್, ಅರ್ವಿನ್, ಹಾಂ, ಇದು ಕಲರ್ ಮಾಡಿಲ್ಲ ಇದಕ್ಕೆ ಒಂದಕ್ಕೆ.
ಇದಕ್ಕ ಮಾಡೈತ್ಲ
ಹ್ಞೂ
ಅರವಿಂದ್ ಅರವಿಂದ್,
ಯಾ
ಹಸಿರ.
ಆ ಇದನ್ನ ಇದನ್ನ ಬರೀ. ಹ್ಮ್ ಹಲಸು ಹಣ್ಣಿನ ಗಿಡ, ಹಲಸ ಹಣ್ಣು ಇಂಗ್ಲೀಷ್ನಾಗ ಏನಂತಾರೆ ಅದಕ್ಕೆ ಅಂತ ಬರ್ದು ಅದು ಆ, ಅದು ಮನುಷ್ಯ ಮನುಷ್ಯರಿಗೆ ಇಷ್ಟವಾದ ಹಣ್ಣು ಮತ್ತು ಕರಡಿಗೆ ಇಷ್ಟವಾದ ಹಣ್ಣು.
ಹಲಸ ಬ್ಯಾಡ. ಅದು ಇಂಗ್ಲೀಷ್ನಾಗ
ಅದು ಎರಡು ಪ್ರಾಣಿಗೂ ಇಷ್ಟ.
ಅಲ್ಲ, ಅದಾದ್ರ ಅದ ಅದು ಇಂಗ್ಲೀಷ್ನಾಗ ಏನಂತಾರ ಗೊತ್ತಿಲ್ಲ.
ಸರ್ಚ್ ಮಾಡಲ್ಲ.
ಸರ್ಚ್ ಮಾಡು.
ಎಸ್, ಈಗ ನೋಡ್ರಿ ಊಟ ಆಯಿತು. ಈಗ ಮಿಕ್ಸಿ ಮಾಡಬೇಕು. ನಾಳೆ ನಾಷ್ಟಕ್ಕೆ ಇಡ್ಲಿ ಮಾಡ್ಬೇಕಂತ ಅಂದ್ಕೊಂಡಿನಿ.
ಮಮ್ಮಿ ಮಮ್ಮಿ, ನೀನು ನಾ ಭಾಂಡೆ ತಿಕ್ಕು ಮುಂತಾಗನ ವಿಡಿಯೋ ಮಾಡಿರ ಒಂದು ಇನ್ಸಿಡೆಂಟ್ ನಂಗೆ ನೆನಪಾಕೈತಿ.
ಹಾಂ, ಏನು ನೆನಪಾಕೈತಿ?
ಮೊದಲು ಯೂಟ್ಯೂಬ್ ಮಾಡ್ತಿದ್ದಿಲ್ಲ, ಆ ನಾನು ಒಂದು ದಿವಸ ಅಳಕೊಂತ್ರ ಭಾಂಡೆ ತಿಕ್ಕಾಕತ್ತೀನಿ.
ಹಾಂ, ನೆನಪಿಟ್ಟೇನ? ನನಗೂ ನೆನಪೈತೆ, ಹೇಳ.
ಹಾ, ಅದನ್ನ ಅದನ್ನ ನೀ ವಿಡಿಯೋ ಮಾಡಿದಿಲ್ಲ, ಅದು ನಿನ್ ರಮಸು ಸ್ಟೈಲ.
ಹಾಂ,
ಇದು ರಾತ್ರಿ ನಾ ಭಾಂಡೆ ತಿಕ್ಕೊಂತಾಗನ ನೀ ವಿಡಿಯೋ ಮಾಡ್ರ ಅದ್ ನೆನೆ ನೆನಪಾಕೈತಿ.
ನೆನಪಾಕೈತಿ. ಸೊ ಎಸ್, ಈಗ ನೋಡ್ರಿ ಊಟ ಆಯ್ತು. ಈಗ ನೀತ ಬಾಂಡೆ ತೊಳ್ಯಾಕಂತಾಳ. ಸೊ ನಾನೀಗ ಮಿಕ್ಸಿ ಮಾಡಬೇಕು. ಹಸ್ಬೆಂಡು ಮತ್ತು ಅರವಿಂದ್ ಮಲ್ಕೊಂಡ್ರು ಆಲ್ರೆಡಿ. ಈಗ ನಾನು ಈಗ ಮಿಕ್ಸಿ ಮಾಡಿ ಎಡಿಟಿಂಗ್ ಅದು ಮಾಡ್ಕೊಂಡು ನಾನು ಮಲ್ಗೋಷ್ಟ್ರ ಎಷ್ಟು ಟೈಮ್ ಆಗ್ತೈತೆ ಭಾಳ, ಹನ್ನೆರಡು ಗಂಟೆ ಹನ್ನೆರಡು ಮ್ಯಾಗನ ಆಗುತ್ತೆ.
ಅರೆ ಮಮ್ಮಿ, ನಾ
ಸೊ ಈಗ ನೋಡ್ರಿ, ನಾಳೆ ನಾಷ್ಟಕ್ಕೆ ಉದ್ದಿನ ಬೇಳೆ ನೆನೆಸಿಟ್ಟಿನಿ, ಸಂಜೆ ಮ್ಯಾಗ ನೆನೆಸಿಟ್ಟಿನಿ ಅದನ್ನು. ಏನದ ಉದ್ದಿನ ಬೇಳೆ ಮತ್ತು ರವಾನು ಊಟ ಮಾಡೋಕ್ಕಿಂತ ಮೊದಲನ ರವೆ ನೆನೆಸಿಟ್ಟಿನಿ. ನೀರು ತೆಗೆದು ಇದನ್ನ ಮಿ ಉದ್ದಿನ ಬೇಳೆ ಮಿಕ್ಸಿ ಮಾಡಿ ಸೊ ಇದಕ್ಕೆ ಸುರಿದು ಕಲಸಿಟ್ಬಿಡ್ತೀನಿ. ಒಂದು ಪಾವು ಕೆ ಜಿ ಕಡಿಮೆ ಹಾಕೊ ನೋಡ್ರಿ, ಅಷ್ಟು ಉದ್ದಿನ ಬೇಳೆ ಹಾಕೀನಿ. ಒಂದೇ ರೌಂಡ್ ಆಗುತ್ತೆ, ಏನು ಎರಡು ರೌಂಡ್ ಏನು ಆಗಂಗಿಲ್ಲ. ಜಸ್ಟ್ ಉದ್ದಿನ ಬೇಳೆ ಅಷ್ಟೇ ಅಲ್ಲ. ರವೆ ಇಡ್ಲಿ ಮಾಡ್ತೀನಿ ನಾಳೆ. ರವೆ ಇಡ್ಲಿನ ಮಾಡೋದು ಯೂಶ್ವಲಿ.
ರವಾ ಇಡ್ಲಿ.
ಹ್ಞೂ,
ಯಾವ್ದು ಇದು?
ಇಡ್ಲಿ ಗೊತ್ತಿಲ್ಲ.
ರವಾ ಇಡ್ಲಿ ಅನ್ನಕತ್ತಿಲ್ಲ ಮತ್ತೆ ನೀ?
ರವಲೆ ಮಾಡಿರ್ತೀನಿ ಇಡ್ಲಿ, ಅದಕ್ಕೆ ರವೆ ಇಡ್ಲಿ. ಹಂಗೆ ಇಡ್ಲಿ ಇಡ್ಲಿ ಅಂತಿರ್ತೀನಿ, ರವೆ ಇಡ್ಲಿ ಅಂತ ಅಂದಿಲ್ಲ ಅನ್ನಷ್ಟ.
ರೆಡ್ ಕಲರ್. ಅವತ್ತು ಒಂದ್ಸಲ ರೆಡ್ ಅಂದ್ ಅದಕ್ಕೇನೋ ಖಾರ ಉಪ್ಪು ಹಾಕಿ ಹಾಕಿದ್ದಿಲ್ಲ, ಅದನ್ನ ಒಟ್ಟ ಮಾಡಬೇಡ.
ಮಸಾಲ ಇಡ್ಲಿ, ಕ್ಯಾರೆಟ್, ಉಳ್ಳಾಗಡ್ಡಿ.
ಅದನ್ನ ನಂಗೆ ಅದು ಇಷ್ಟಾನ ಆಗಿಲ್ಲ.
ಇಷ್ಟ ಆಗಿದ್ದಿಲ್ಲ.
ಹ್ಮ್.
ಹ್ಞೂ ಹ್ಞೂ ಉದ್ದಿನ ಬೇಳೆ ಸಣ್ಣಗೆ ರುಬ್ಕೊಂಬಂದೆ ನೋಡ್ರಿ.
ಅವ.
ಈಗ ರವದ ನೀರನ್ನು ಈಗ ಬಸ್ಕೊಂಬಂದೀನಿ. ಇದನ್ನೀಗ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಸ್, ಈಗ ನೋಡ್ರಿ ಇಡ್ಲಿ ಹಿಟ್ಟಿನ ಬ್ಯಾಟರ್ ರೆಡಿ ಆಯಿತು ನಾಳೆ ಬ್ರೇಕ್ಫಾಸ್ಟ್ಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ಇಡೀ ವ್ಲಾಗ್ ಇಲ್ಲಿಗೆ ಏನು ಮಾಡೋಕ್ಕಂತೀನಿ. ಈಗ ಅನ್ವಿತಾ ಬಾಂಡೆ ತಿಕ್ಕಿ ಕಿಚನ್ ಕೌಂಟ್ರ್ ಕ್ಲೀನ್ ಮಾಡಿ ಮಲ್ಕೊತಾಳ. ಸೊ ಇವತ್ತಿನ ಇಡೀ ವ್ಲಾಗ್ ಈ ರೀತಿ ಆಗಿತ್ತು ನೋಡ್ರಿ. I hope ಈ ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.